Shivamogga ಲೋಕಸಭಾ ಕ್ಷೇತ್ರದಲ್ಲಿ KS Eshwarappa ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದು, ನಾಳೆ ನಾಮಪತ್ರ ಸಲ್ಲಿಸಲಿದ್ದಾರೆ. ಈಶ್ವರಪ್ಪಗೆ ಚುನಾವಣಾ ಠೇವಣಿ ಹಣವನ್ನ ಮಹಿಳೆಯರು ನೀಡಿದ್ದಾರೆ. ಮಾಜಿ ಮೇಯರ್ ಸುವರ್ಣಶಂಕರ್ ನೇತೃತ್ವದಲ್ಲಿ ಠೇವಣಿ ಹಣವನ್ನ ಈಶ್ವರಪ್ಪನವರಿಗೆ ನೀಡಲಾಯಿತು.
ಭಾರತ್
ಠೇವಣಿ ಹಣವಾಗಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗಳನ್ನ ನೀಡಿ ಈಶ್ವರಪ್ಪನವರಿಗೆ ಶುಭ ಹಾರೈಸಿದ್ರು. ಅಷ್ಟೇ ಅಲ್ಲದೆ ಈ ಹಿಂದೆ ಈಶ್ವರಪ್ಪಗೆ ಭೀಮನಕಟ್ಟೆ ಮಠದ ಶ್ರೀಗಳು ಕೂಡ ಒಂದು ಸಾವಿರ ರೂಪಾಯಿ ಠೇವಣಿ ಹಣವನ್ನು ನೀಡಿದ್ರು. ಈ ಎರಡು ಹಣವನ್ನು ಸೇರಿಸಿ ನಾಳೆ ಬಿಜೆಪಿ ಬಂಡಾಯ ಅಭ್ಯರ್ಥಿ KS Eshwarappa ನಾಮಪತ್ರ ಸಲ್ಲಿಸಲಿದ್ದಾರೆ.
ಮಾತಾ ಕಿ ಈಶ್ವರಪ್ಪ ಜಿ ಕಿ ಈಶ್ವರಪ್ಪ ಜಿ ಕಿ. ರಾಷ್ಟ್ರಭಕ್ತ ಬಳಗಕ್ಕೆ, ರಾಷ್ಟ್ರಭಕ್ತ ಬಳಗಕ್ಕೆ, ರಾಷ್ಟ್ರಭಕ್ತ ಬಳಗಕ್ಕೆ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಈಗಾಗಲೇ ಭೀಮನಕೋಣೆಯ ಜಗದ್ಗುರುಗಳು ಭೀಮನಕೋಣೆಯ ಡಿಪಾಸಿಟ್ಗೆ ಒಂದು ಸಾವಿರ ರೂಪಾಯಿಗಾಗಲೇ ಅವ್ರು ಕೊಟ್ಟಿದ್ದಾರೆ. ನೀವೆಷ್ಟು ಕೊಟ್ಟಿದ್ದೀರಿ ಈಗ?
ನಾಲ್ಕು ಸರಿ
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ರೈಟ್.
ಇಪ್ಪತ್ನಾಲ್ಕು ನಾನು ಕೊಡ್ತೀನಿ.
ಇವರು shivamogga ನಗರದ ಎಲ್ಲ ಮುತ್ತೈದೆಯರು, ನಮ್ಮ ಅಕ್ಕಂಗಿಯರು ಎಲ್ಲ ಸೇರಿಕೊಂಡು ಅವ್ರು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಒಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಸಾಧು ಸಂತರದ್ದು, ನಮ್ಮ ತಾಯಂದ್ರದ್ದು ಎಲ್ಲ ಸೇರ್ಕೊಂಡು ಇಪ್ಪತ್ತೈದು ಸಾವಿರ ರೂಪಾಯಿ ಡಿಪಾಸಿಟ್ ಕಟ್ ಕಟ್ಸೋದಕ್ಕೆ ಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ನಾನು ಯಾಕೆ ಎರಡೂ ಕೋಟ್ ಮಾಡ್ತಾ ಇದ್ದೀನಿ ಅಂದರೆ, ಭಾರತೀಯ ಸಂಸ್ಕೃತಿಯನ್ನು ಉಳಿಸಂತ ಸಾಧು ಸಂತರು, ಭಾರತದಲ್ಲಿ ತಾಯಿ ಸ್ಥಾನ ಪಡೆದಂಥ ಹೆಣ್ಮಕ್ಳು, ಇವರಿಬ್ಬರ ಆಶೀರ್ವಾದದಿಂದ ನಾನು ನಾಮಪತ್ರ ಸಲ್ಲಿಸ್ತಾ ಇದ್ದೇನೆ. ನೂರಕ್ಕೆ ನೂರು ಗೆದ್ದು ಬರ್ತೇನೆ ಅಂತ ವಿಶ್ವಾಸ ಕೂಡ ನನಗಿದೆ.
ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು ಈ ಬಾರಿ ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ಇಳಿದಿದ್ದಾರೆ. shivamogga ಲೋಕಸಭಾ ಕ್ಷೇತ್ರದಲ್ಲಿ ಬಿವೈ ರಾಘವೇಂದ್ರ ಅವರನ್ನ ಸೋಲಿಸಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಪಣವನ್ನ ತೊಟ್ಟು ಈಗಾಗಲೇ ಸ್ಪರ್ಧೆಯ ಅಖಾಡಕ್ಕೆ ಇಳಿದಿದ್ದಾರೆ. ಅಬ್ಬರದ ಪ್ರಚಾರವನ್ನ ನಡೆಸಿರುವಂತಹ ಕೆಎಸ್ ಈಶ್ವರಪ್ಪನವರು ಏಪ್ರಿಲ್ ಹನ್ನೆರಡರಂದು ನಾಮಪತ್ರ ಸಲ್ಲಿಸೋದಾಗಿ ಈ ಹಿಂದೆಯೇ ಘೋಷಣೆ ಮಾಡಿದ್ರು. ಅದರಂತೆ ನಾಳೆ ನಾಮಪತ್ರ ಸಲ್ಲಿಸೋದಕ್ಕೆ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇವತ್ತು ಕೆಎಸ್ ಈಶ್ವರಪ್ಪನವರಿಗೆ ಮಾಜಿ ಮೇಯರ್ ಆಗಿರುವಂತಹ ಸುವರ್ಣ ಶಂಕರ್ ಅವರ ನೇತೃತ್ವದಲ್ಲಿ ಠೇವಣಿ ಹಣವನ್ನ ಸಂಗ್ರಹಿಸಿ ನೀಡಲಾಗಿದೆ. ಬರೋಬ್ಬರಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಮಹಿಳೆಯರು ನೀಡಿದ್ದಾರೆ. ಜೊತೆಗೆ ಇದಕ್ಕಿಂತ ಹಿಂದೆ ಶ್ರೀಗಳು ಕೂಡ ಒಂದು ಸಾವಿರ ರೂಪಾಯಿ ಹಣವನ್ನ ನೀಡಿದ್ರು. ಭೀಮನಕಟ್ಟೆ ಮಠದ ಶ್ರೀಗಳು ಒಂದು ಸಾವಿರ ರೂಪಾಯಿ ಹಣವನ್ನ ನೀಡಿದ್ರು. ಆ ಎರಡೂ ಹಣವನ್ನ ಸೇರಿಸಿ ನಾಳೆ ಠೇವಣಿಯನ್ನ ಇಡಲಿದ್ದಾರೆ ಕೆಎಸ್ ಈಶ್ವರಪ್ಪನವರು. ಈಗ ಬಿಜೆಪಿ ಬಂಡಾಯ ಅಭ್ಯರ್ಥಿ ಕೆಎಸ್ ಈಶ್ವರಪ್ಪನವರು ನಾಳೆ ರಾಮಣ್ಣ ಶ್ರೇಷ್ಠಿ ಪಾರ್ಕ್ನಲ್ಲಿ ಮೆರವಣಿಗೆಯನ್ನ ಹೊರಡುವ ಮೂಲಕ ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ. ಈಗಾಗಲೇ ಅಪಾರವಾದಂತಹ ಜನಬೆಂಬಲ ವ್ಯಕ್ತವಾಗ್ತಾ ಇದೆ. ನಾನು ಗೆದ್ದೇ ಗೆಲ್ತೀನಿ ಅನ್ನುವಂತ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಂತೆ ಅವರಿಗೂ ಕೂಡ ರಾಷ್ಟ್ರಭಕ್ತರ ಬಳಗ ಅಂತ ಹೇಳ್ಕೊಂಡು ಈಗಾಗಲೇ ಪ್ರಚಾರ ಕಾರ್ಯವನ್ನ ನಡೆಸ್ತಾ ಇದ್ದು, ಈ ದಿನ ಮಹಿಳೆಯರು ಕೂಡ ಅವರಿಗೆ ಸಾಥ್ ನೀಡಿದ್ದಾರೆ.
ರಾಷ್ಟ್ರಭಕ್ತ ಬಳಗಕ್ಕೆ, ರಾಷ್ಟ್ರಭಕ್ತ ಬಳಗಕ್ಕೆ, ರಾಷ್ಟ್ರಭಕ್ತ ಬಳಗಕ್ಕೆ.
ಭೀಮನಕೋಣೆ ಡಿಪಾಸಿಟ್ಗೆ ಒಂದು ಸಾವಿರ ರೂಪಾಯಿಗಾಗಲೇ ಅವ್ರು ಕೊಟ್ಟಿದ್ದಾರೆ. ನೀವೆಷ್ಟು ಕೊಟ್ಟಿದ್ದೀರಿ ಈಗ? ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ರೈಟ್. ಇವರು shivamogga ನಗರದ ಎಲ್ಲ ಮುತ್ತೈದೆಯರು, ನಮ್ಮ ಅಕ್ಕಂಗಿಯರು ಎಲ್ಲ ಸೇರಿಕೊಂಡು ಅವ್ರು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಒಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಸಾಧು ಸಂತರದ್ದು, ನಮ್ಮ ತಾಯಂದ್ರದ್ದು ಎಲ್ಲ ಸೇರ್ಕೊಂಡು ಇಪ್ಪತ್ತೈದು ಸಾವಿರ ರೂಪಾಯಿ ಡೆಪಾಸಿಟ್ ಕಟ್ ಕಟ್ಸೋದಕ್ಕೆ ಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ನಾನು ಯಾಕೆ ಎರಡೂ ಕೋಟ್ ಮಾಡ್ತಾ ಇದ್ದೀನಿ ಅಂದರೆ, ಭಾರತೀಯ ಸಂಸ್ಕೃತಿಯನ್ನು ಉಳಿಸಂತ ಸಾಧು ಸಂತರು, ಭಾರತದಲ್ಲಿ ತಾಯಿ ಸ್ಥಾನ ಪಡೆದಂಥ ಹೆಣ್ಮಕ್ಳು, ಇವರಿಬ್ಬರ ಆಶೀರ್ವಾದದಿಂದ ನಾನು ನಾಮಪತ್ರ ಸಲ್ಲಿಸ್ತಾ ಇದ್ದೇನೆ. ನೂರಕ್ಕೆ ನೂರು ಗೆದ್ದು ಬರ್ತೇನೆ ಅಂತ ವಿಶ್ವಾಸ ಕೂಡ ನನಗಿದೆ. ಪಡೆದಂಥ ಹೆಣ್ಮಕ್ಳು, ಇವರಿಬ್ಬರ ಆಶೀರ್ವಾದದಿಂದ ನಾನು ನಾಮಪತ್ರ ಸಲ್ಲಿಸ್ತಾ ಇದ್ದೇನೆ.